ನಾನು ಕ್ರಿಕೆಟ್ ಆಡಿಲ್ಲ ಯಾವತ್ತೂ. ನಿಜ ಹೇಳ್ಬೇಕು ಅಂದ್ರೆ ಹೈಸ್ಕೂಲ್ನಲ್ಲಿ ಇರುವಾಗ ಗಲಾಟೆ ಮಾಡಿ ಒಂದೊಂದ್ಸಾರಿ ಬ್ಯಾಟ್ ಔಟ್ ಆಗ್ಬಿಡುವೆ, ಅದರಿಂದ ಆಡದೆ ಬಿಟ್ಬಿಟ್ಟೆ ನಾನು. ಕಬಡ್ಡಿ ಆಡ್ತಿದ್ದೆ, ಕಬಡ್ಡಿ ಪ್ಲೇಯರ್. ಒಂದ್ಸಾರಿ ಆ ಕಾಲು ಮು- ಕಾಲು ನೋವು ವಿಶ್- ಶಾ- ಇಲ್ಲ, ಶಾಸಕರ ದಿನಾಚರಣೆ ದಿನ ದಿನಾಚರಣೆ ದಿನ ಕಬಡ್ಡಿ ಆಡಕ್ ಹೋಗಿ ಆ ವಿಶ್ವನಾಥ ನಾನು ಹಿಡಿಯಕ್ ಬಂದ್ಬಿಟ್ಟು ನನ್ನ ಮೇಲೆ ಬಿದ್ಬಿಟ್ಟ. ಅವನು ಒಳ್ಳೆ ದಡುತಿ ಮನುಷ್ಯ, ಬಿದ್ನಲ್ಲ.
Sir Sakleshpur Vishwanath sir, Sakleshpur.
ಆ ಸಕಲೇಶ್ಪುರ. ಏ, ಈ ವಿಶ್ವನಾಥ ಅಲ್ಲಪ್ಪ, ಏ ನೀ ವಿಶ್ವನಾಥ ಅಲ್ಲ, ವಿಶ್ವನಾಥ್ ಅಂತೇಳಿ ಸಕಲೇಶ್ಪುರದವ್ರು ಇದ್ರು ಎರಡ್ ಸಾವಿರದ ಎಂಟಕ್ಕಿಂತ ಮುಂಚಿತವಾಗಿ. ಆಗ ಎಂ ಎಲ್ ಎ ಆಗಿದ್ರ ನೀವು? ಇಲ್ಲ. ವಿಶ್ವನಾಥ್ ಅಂತೇಳಿ ಅವರು ರೈತ ಸಂಘದಲ್ಲಿ ಇದ್ರು. ನನಗೂ ಪರಿಚಯ ಮೊದಲಿಂದ ರೈತ ಸಂಘದಲ್ಲಿ. ಸ್ವಲ್ಪ ದಡೂತಿಯಾಗಿದ್ರು. ನನಗೆ ಎರಡು ಲಿಗಾಮೆಂಟ್ ಕಟ್ಟಾಗ್ಬಿಟ್ಟವು. ಒಂದು ಲಿಗಾಮೆಂಟು ಮಂಡಿನಲ್ಲಿ, ಇನ್ನೊಂದು ಮಂಡಿ ಕೆಳಗಡೆ. ಆ ಎರಡು ಲಿಗಾಮೆಂಟ್ಗಳು ಕಟ್ಟಾಗ್ಬಿಟ್ಟು ಸದ್ಯ ರಿಕವರ್ ಆಯಿತು ನನಗೆ. ಆಗ ಒಂದು ತಿಂಗಳು ಎಷ್ಟೋ ಇದರಲ್ಲಿದ್ದೆ. ಆಮೇಲೆ ತಿರ್ಗಾಡಕ್ಕಾಯ್ತಿರ್ಲಿಲ್ಲ. ಆಮೇಲೆ ತಿರ್ಗ ಈ ಬಾಂಬೆಯವನು ಪಾಪ ಒಬ್ಬ ಆರ್ಥೋಪೆಡಿಕ್ ಡಾಕ್ಟ್ರು ಬಂದು ವಾಸಿ ಮಾಡಿಕೊಟ್ಟ. ಅವನ ಹೆಸರೇನೋ ಮರ್ತ್ಬಿಟ್ಟಿದ್ದೀನಿ ನಾನು, ಭಾಳ ವರ್ಷ ಆಯಿತು. ಎರಡು ಸಾವಿರದ ಐದು, ಎರಡು ಸಾವಿರದ ಐದು. ಆಗ ನನ್ನನ್ನು ಜೆ ಡಿ ಎಸ್ ಇಂದ ಎಕ್ಸ್ಪೆಲ್ ಮಾಡಿಬಿಟ್ಟಿದ್ರು ಆ ವರ್ಷ. ಆ ಮೆಲ್ಕಾಗ್ತಾ ಇಲ್ಲಯ್ಯ, ಜ್ಞಾಪಕ ಮಾಡ್ಕೊತಾ ಇದ್ದೀನಿ. ನಾನು ಹುಬ್ಬಳ್ಳಿಗೆ ಹಂಗೆ ಈ ಕುಂಟ್ಕಂಡೇ ಹೋಗಿದ್ದೆ. ಹುಬ್ಬಳ್ಳಿನಲ್ಲಿ ಅಹಿಂದ ಸಮಾವೇಶ ನಡೀತು, ಅದಕ್ಕೆ ಕುಂಟ್ಕಂಡೇ ಹೋಗಿದ್ದೆ. ಕುಂಟ್ಕೊಂಡು ಹೋಗಿ ಅದನ್ನ ದೇವದತ್ ಪಡಿಕಲ್ಲ, ಆ ದೇವದತ್ ಪಡಿಕಲ್ ಅವರೊಬ್ರು ಆಡಿದ್ರು, ಇನ್ನೊಬ್ರು ಆಡಿದ್ರಪ್ಪ ಯಾರೋ ಒಬ್ರು, ಆ, Agarwal Agarwal correct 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 Agarwal. ಇಬ್ರು ಜನ ಕರ್ನಾಟಕದವ್ರು ಆಡಿದ್ರು. ಅವರು ಎಲ್ಲ ಮ್ಯಾಚ್ಗಳನ್ನು ಆಡ್ಲಿಲ್ಲ, ಕೆಲವು ಮ್ಯಾಚ್ಗಳನ್ನು ಆಡಿದ್ರು.